ವೀಕ್ಷಕರೇ, ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ರುದ್ರಾಭಿಷೇಕ ಮತ್ತು ಅಭಿಷೇಕ, ಪಂಚಾಮೃತ ಅಭಿಷೇಕ ಮತ್ತು ದೇವತಾರ್ಚನೆ ಎಲ್ಲ ಬೆಳಗ್ಗೆ ಎರಡೂವರೆಗೆ ಶುರು ಆಗುತ್ತೆ. ಎರಡು ಗಂಟೆಗೆ ಶುರು ಆಗುತ್ತೆ ಪೂಜೆ. ಎರಡು ಗಂಟೆಗೆ ಶುರು ಆಗಿ ಮೂರುವರೆ ಅಷ್ಟೊತ್ತಿಗೆ ಜನಗಳಿಗೆ ಬಿಟ್ಬಿಡ್ತೀವಿ. ಮೂರುವರೆ ನಾಲ್ಕು ಗಂಟೆ ಅಷ್ಟೊತ್ತಿಗೆ ಒಳಕ್ಕೆ ಕಂಪ್ಲೀಟ್ ಆದಮೇಲೆ, ಮಹಾಮಂಗಳಾರತಿ ಆದಮೇಲೆ ಅಲ್ಲಿ ತನಕ ಯಾರನ್ನೂ ಎಂಟ್ರೆನ್ಸ್ ಆಚೆ ಕಡೆಯವ್ರಿಗೆ ಬಿಡ್ತಾ ಇಲ್ಲ. ಪೂಜಾರಿಗಳ ಪೂಜೆ ಏನು ಅವರ ಇದರಿಂದ ಏನು ಮಾಡ್ಕೊಳ್ತಾರೋ ಅದಕ್ಕೋಸ್ಕರ ಅವ್ರ ಬಿಟ್ಬಿಟ್ಟಿದ್ದೀವಿ ಅವ್ರಿಗೆ. ಅವ್ರಾದ್ಮೇಲೆ ಪೂಜೆ ಆದಮೇಲೆ ಎಲ್ಲರಿಗೂ ದರ್ಶನಕ್ಕೆ ಬಿಡ್ತಾ ಇದೀವಪ್ಪ. ನಾಳೆ ಮೇಲೆ ಬೇಗಲೂ ಬಿಟ್ಟರೆ ಬಿಡ್ತೀವಿ, ಮೂರುವರೆಗೆ ಬಿಟ್ಟರೆ ಬಿಟ್ಬಿಡ್ತೀವಿ, ಬೇಗ ಆಗೋದ್ರೆ ಪೂಜೆ. ಅದರಿಂದ ಈ ಸಾಯಂಕಾಲ ರಾತ್ರಿ ಹತ್ತು ಗಂಟೆ ತನಕನೂ ಜನಗಳಿಗೆ ದರ್ಶನ ಇರುತ್ತೆ. ನಾಳೆ ವಿಶೇಷ ಅದೇ ಸುಬ್ರಹ್ಮಣ್ಯ ಸುಬ್ರಹ್ಮಣ್ಯ ಇದಲ್ವೇ ಷಷ್ಠಿ ಜಾತ್ರೆ, ಸುಬ್ರಹ್ಮಣ್ಯ ಷಷ್ಠಿ ಪ್ರತಿ ವರ್ಷ ನಡೆಯುವಂಗೆ ನಾಳೆ ಪ್ರತಿ ಜಾತ್ರೆ. ಜೀರ್ಣೋದ್ಧಾರ ಆಗಿದೆ ದೇವಸ್ಥಾನ. ಎರಡು ವರ್ಷ ಎರಡು ವರ್ಷ ಕರೋನಾ ಇತ್ತು, ಇದು ನಾಲ್ಕನೇ ವರ್ಷ ನಡೀತಾ ಇದೆಪ್ಪ. ಇಲ್ಲ ಅಂತ.